ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಾಳೆಯಿಂದ ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ 5 T20 ಮ್ಯಾಚಸ್ಗಳು ಆರಂಭವಾಗ್ತಿದೆ. ಈಗಾಗಲೇ T20 world cup ಮುಕ್ತಾಯವಾಗಿದೆ. ಇದನ್ನ ಬೆನ್ನಲ್ಲೇ ಒಂದು ಬೈಲ್ಯಾಟರಲ್ ಸೀರೀಸ್, ಇಂಡಿಯಾ ಆಡ್ತಿರೋ ಮೊದಲನೇ ಬೈಲ್ಯಾಟರಲ್ ಸೀರೀಸ್ ಅಂತ ಹೇಳ್ಬೋದು. ವಿಶ್ವಕಪ್ ಮುಗಿದ ಮೇಲೆ 2026ರ ವರ್ಲ್ಡ್ ಕಪ್ ನಮ್ಮ ಭಾರತದಲ್ಲೇ ಇದೆ. ಆ ಕಾರಣಕ್ಕೋಸ್ಕರ ಈಗಲಿಂದನೇ ಪ್ರಿಪ್ರೇಷನ್ ಮಾಡ್ತಿದ್ದಾರೆ ಟೀಮ್ ಇಂಡಿಯಾ ಅಂತಲೇ ಹೇಳ್ಬೋದು. ಈಗಾಗಲೇ ಈ 17 ವರ್ಷಗಳ ಬಳಿಕ T20 ವಿಶ್ವಕಪ್ ಬಂದಿದೆ. ಅದೇ ರೀತಿ ಟೀಮ್ ಇಂಡಿಯಾ ಮತ್ತು ಭಾರತ ನೆಲದಲ್ಲಿ ಗೆಲ್ಲೇಬೇಕನ್ನೋ ಒಂದು ಹಠದಲ್ಲಿ ಯಂಗ್ ಟೀಮ್ನ ಈಗಾಗಲೇ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಸೀರೀಸಿಗೆ ಶುಭ್ಮನ್ ಗಿಲ್ ಅವರಿಗೆ ನಾಯಕತ್ವದ ಜವಾಬ್ದಾರಿನ ಕೊಟ್ಟಿದ್ದಾರೆ. ಅದೇ ರೀತಿ ಎಕ್ಸ್ಪೀರಿಯನ್ಸ್ ಹೋಗಿರೋ ಕೆಲವು ಪ್ಲೇಯರ್ಸ್ ಇದ್ದಾರೆ. ಅದೇ ರೀತಿ T20 world ಕಪ್ಪಲ್ಲಿ ಇದ್ರೂ ಕೂಡ ಚಾನ್ಸ್ ಇಲ್ದಿರೋ ಪ್ಲೇಯರ್ಸ್ಗಳು ಕೂಡ ಹಲವಾರು ಜನ ಇದ್ದಾರೆ ಅಂತ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ನಮ್ಮ ಟೀಮ್ ಇಂಡಿಯಾ ಈಗಾಗಲೇ ಜಿಂಬಾಬ್ವೆಗೆ ಟ್ರಾವೆಲ್ ಮಾಡಿ ಸಖತ್ತಾಗಿ ಪ್ರಿಪ್ರೇಷನ್ ಮಾಡಿದ್ದಾರೆ. ಅದರಲ್ಲೂ ಕೂಡ ಶುಭ್ಮನ್ ಗಿಲ್ಲು ಮತ್ತು ರಿಂಕು ಸಿಂಗ್ ಅದ್ಭುತವಾಗಿ ಪ್ರಾಕ್ಟೀಸ್ನ ಮಾಡ್ತಿದ್ದಾರೆ. ಯಾಕಪ್ಪ ಅಂದರೆ ಇವರು T20 world ಕಪ್ಪಿಗೆ ಆಯ್ಕೆ ಆಗದಿರೋ ಒಂದು ಬೇಜಾರು. ಅದೇ ರೀತಿ ಇನ್ನೂ ಕೂಡ ನಾವು ಚಾನ್ಸನ್ನು ಕಷ್ಟಪಟ್ಟು ಮಾಡಲೇಬೇಕು ಅನ್ನೋ ಕಾರಣಕ್ಕೋಸ್ಕರ 2026ರಲ್ಲಿ ತಾವೇ ಮೈನ್ ಪ್ಲೇಯರ್ಸ್ಗಳು ಆಗಬನ್ನೋ ಒಂದು ಹಠದಲ್ಲಿ ಇವರಿಬ್ಬರು ಪ್ರಾಕ್ಟೀಸ್ನ ಭರ್ಜರಿಯಾಗಿ ಮಾಡ್ತಿದ್ರು. ಜಿಂಬಾಬ್ವೆಯಲ್ಲಿ ಕಳೆದ 3-4 ದಿನಗಳಿಂದ ಸತತವಾಗಿ ನೆಟ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಯಾವ ಒಂದು ಬೌಲರ್ಸ್ಗಳನ್ನು ವಿರುದ್ಧವೂ ಕೂಡ ಇವರು ಆಡೋಕ್ಕೆ ಅಬ್ಬರಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ರಿಂಕು ಸಿಂಗ್ ಅಂತೂ ಭರ್ಜರಿಯಾಗಿ ಆಡ್ತಿದ್ದಾರೆ. ಅದರಲ್ಲೂ ನೆಟ್ಟಲ್ಲಿ ಒಂದೊಂದು ಬಾಲ್ನು ಕೂಡ ಸ್ಟೇಡಿಯಮಿಂದ ಹೊರಗೆ ಕಳಿಸ್ತಾ ಇದ್ರು. ರಿಂಕು ಸಿಂಗ್ ಅವರು ಅದ್ಭುತವಾಗಿ ಬ್ಯಾಟಿಂಗ್ ಆಡ್ತಾರೆ. ಶುಭ್ಮನ್ ಗಿಲ್ ಅವರ ನಾಯಕತ್ವದ ಜವಾಬ್ದಾರಿನೂ ಕೂಡ ನಾಳೆಯಿಂದ ನೋಡಬೇಕಾಗುತ್ತೆ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.